ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ಮನೆಯಲ್ಲೇ ಬೆಣ್ಣೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನು ಒಂದು ವಾರದಿಂದ ಕೆನೆ ಎಲ್ಲ ಈ ರೀತಿಯಾಗಿ ಎತ್ತಿಟ್ಟಿದ್ದೆ ನೋಡಿ. ದಿನ ನಾನು ಹಾಲು ಬಿಸಿ ಮಾಡಿ ಆರಿದ ಮೇಲೆ ಅದನ್ನು ನಾನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಆಗ ಕೆನೆ ಚೆನ್ನಾಗಿ ಬರುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ಸ್ವಲ್ಪ ದಪ್ಪ ಬರುತ್ತೆ ಕೆನೆ, ಹಾಲಿನ ಕೆನೆ ಎಲ್ಲ ನೋಡಿ ಈ ಥರ. ಮನೇಲಿ ನಾವು ತುಂಬ ಬೇಗನೆ ಬೆಣ್ಣೆ ಮಾಡ್ಕೋಬೋದು. ನೋಡಿ, ಎಲ್ಲ ತೆಗಿತಾ ಇದ್ದೀನಿ. ಈಗ ಒಂದು ಮಿಕ್ಸರ್ ಜಾಡಲ್ಲಿ ಇದನ್ನೆಲ್ಲ ಹಾಕೋಣ. ಕೆನೆ ಎಲ್ಲ ಬೇಗನೆ ಆಗುತ್ತೆ, ಒಂದು 5 ನಿಮಿಷಕ್ಕೆ ರೆಡಿ ಮಾಡ್ಕೋಬೋದು ನಾವು ಬೆಣ್ಣೆನ. ನೋಡಿ, ನಾನು ಕೆನೆ ಎಲ್ಲ ಈಗ ಮಿಕ್ಸರ್ ಜಾಡಲ್ಲಿ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಚಳಿಗಾಲ, ನಾವು ಈ ರೀತಿ ಬೆಣ್ಣೆ ತೆಗೆದಾಗ ಈ ಬೆಣ್ಣೆಯಿಂದ ನಾವು ಫೇಶಿಯಲ್ ಕೂಡ ಮಾಡ್ಕೋಬೋದು. ಈ ಬೆಣ್ಣೆಗೆ ಸ್ವಲ್ಪ ಜೇನುತುಪ್ಪ, ನಿಂಬೆ ಹುಳಿ ಎರಡು ಮಿಕ್ಸ್ ಮಾಡಿ ಮುಖಕ್ಕೆ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಬಿಸಿನೀರಿಂದ ಸ್ಟೀಮ್ ತಗೋಬೇಕು. ಆಮೇಲೆ ಸ್ಟೀಮ್ ತಗೊಂಡಾದಮೇಲೆ, ಸ್ಟೀಮ್ ಎಲ್ಲ ತಗೊಂಡಾದಮೇಲೆ ಪ್ಯಾಕ್ ಕೂಡ ಮಾಡ್ಕೋಬೋದು. ಮಿಲ್ತಾನಿ ಮಿಟ್ಟಿ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟಲ್ಲಿ ನಮ್ಮನೇಲಿ ಯಾವುದಿದೆಯೋ ಅದನ್ನು ಸ್ಟೀಮ್ ಎಲ್ಲ ತಗೊಂಡಾದ್ಮೇಲೆ ಆ ರೀತಿ ಪ್ಯಾಕ್ ಹಾಕ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮುಖ. ಫೇಶಿಯಲ್ ಮಾಡಿಸ್ಕೊಂಡಿರೋ ಥರನೇ ಇರುತ್ತೆ. ನೋಡಿ, ಪಾತ್ರೆಗೆಲ್ಲ ಹಾಲಿನ ಕೆನೆ ಹತ್ತಿತ್ತಲ್ವ, ಅದಕ್ಕೆ ನಾನು ಸ್ವಲ್ಪ ಬಿಸಿನೀರು ಹಾಕಿ ಈಗ ಮಿಕ್ಸರ್ ಜಾಡಲ್ಲಿ ಹಾಕ್ತಾಯಿದ್ದೀನಿ. ಈಗ ಹಾಲಿನ ಕೆನೆ ಎಲ್ಲ ಮಿಕ್ಸರಲ್ಲಿ ಒಂದು ರೌಂಡ್ ಹೊಡೆಸ್ಕೊಳ್ಳೋಣ ಸ್ವಲ್ಪ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಇದು ಬೆಣ್ಣೆ. ಫ್ರೆಶ್ ಬೆಣ್ಣೆ ಸಿಕ್ಕಿದಾಗ ಅದು ಕೂಡ ಕೆಲವರೆಲ್ಲ ತಲೆಗೆ ಹಾಕ್ತಾ ಇರ್ತಾರೆ, ಯಾಕಂದರೆ ತಲೆ ಕೂದಲು ಬೇಗ ಬಿಳಿ ಆಗಲ್ಲ, ಚೆನ್ನಾಗಿ ಬರುತ್ತೆ ಬೆಣ್ಣೆ ನಾವು ಹಚ್ತಾ ಇದ್ದರೆ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದನ್ನೆಲ್ಲ ನಾವೀಗ ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ನಾನು ಹಸು ಹಾಲು ತಗೊಳ್ಳೋದು, ಇದು ಹಸು ಹಾಲಿನ ಬೆಣ್ಣೆ. ಈಗ ನೋಡಿ, ನಾನೆಲ್ಲ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಮೊದಲು ಕಡ್ಗೋಲೆಲ್ಲ ಕಡಿತಾ ಇದ್ವಿ, ತುಂಬ ಟೈಮ್ ಆಗ್ತಿತ್ತು. ಆದರೆ ಈಗ ಹಂಗಿಲ್ಲ, 5 ನಿಮಿಷಕ್ಕೆ ನಾವು ಬೆಣ್ಣೆ ರೆಡಿ ಮಾಡ್ಕೋಬೋದು ಮನೆಯಲ್ಲೇ. ಹಾಲಿನ ಕೆನೆ ಎಲ್ಲ ಈ ರೀತಿಯಾಗಿ ಎತ್ತಿಟ್ಟು ವಾರಕ್ಕೊಮ್ಮೆ ನಾವು ಬೆಣ್ಣೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ನೀರು ಹಾಕೋಣ ಇದಕ್ಕೆ.
ಈ ಬೆಣ್ಣೆಯಲ್ಲಿ ಬೆಣ್ಣೆ ದೋಸೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತಾಳಿಪಟ್ಟಿಗೆ, ಚಪಾತಿಗೆ, ರೊಟ್ಟಿಗೆ, ಇಡ್ಲಿಗೆ ಎಲ್ಲದಕ್ಕೂ ಬರುತ್ತೆ ಬೆಣ್ಣೆ. ಈ ಮಜ್ಜಿಗೆನ ನಾವು ಎಸೆಯೋದೇನು ಬೇಡ, ಇದಕ್ಕೆ ಸ್ವಲ್ಪ ಮೊಸರು ಹಾಕಿ ಒಂದಿನ ಇಟ್ಬಿಟ್ಟು ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ಕೋಬೋದು. ನಾನಂದರೆ ಇದು ಮಜ್ಜಿಗೆ ಮೆಣಸಿನ್ಕಾಯಿನ ಮಾಡ್ಕೋತಾ ಇಲ್ಲ, ಗಿಡಕ್ಕೆ ಹಾಕ್ತೀನಿ. ಬೆಣ್ಣೆ ತೆಗೆದಿದ್ದ ಈ ರೀತಿ ಮಜ್ಜಿಗೆ ಎಲ್ಲ ನಾನು ಗಿಡಕ್ಕೆ ಹಾಕ್ತೀನಿ. ನೋಡಿ, ಇಷ್ಟು ಬೆಣ್ಣೆ ರೆಡಿಯಾಗಿದೆ. ಈಗ ನಾವು ಬೆಣ್ಣೆ ಕಾಸುವಾಗ ಅರಿಶಿಣದ ಎಲೆ, ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ, ಮೆಂತೆ ಹಾಕಿ ಕಾಸಿದರೆ ತುಪ್ಪ ಕೂಡ ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತ. ನೋಡಿ, ನಮ್ಮ ಕೈಗೆಲ್ಲ ಬೆಣ್ಣೆ ಹತ್ತಿರುತ್ತಲ್ಲ, ಈಗ ನಾನು ಅದನ್ನು ಕೈಗೆ ಹಚ್ತಾ ಇದ್ದೀನಿ. ಹೆಂಗಿದ್ರೆ ಈಗ ಚಳಿ ಒಂಥರ ನಮ್ಮ ಸ್ಕಿನ್ನೆಲ್ಲ ಒಂಥರ ಸುಕ್ ಸುಕ್ ಥರ ಕಾಣಿಸ್ತಾ ಇರುತ್ತೆ. ಈ ರೀತಿಯಾಗಿ ಬೆಣ್ಣೆಯಲ್ಲಿ ಮಸಾಜ್ ಮಾಡ್ತಾಯಿದ್ರೆ ಸುಕ್ಕು ಕಾಣಲ್ಲ. ಈ ಬೆಣ್ಣೆನ ತಲೆಗೂ ಹಚ್ಕೋಬೋದು, ಫೇಶಿಯಲ್ಲು ಕೂಡ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗ ಈ ಬೆಣ್ಣೆನ ನಾನು ವೀಳ್ಯದೆಲೆ ಬಳ್ಳಿಗೂ ಸ್ವಲ್ಪ ಹಾಕ್ತಾಯಿದ್ದೀನಿ. ಆಮೇಲೆ ಕರಿಬೇವು ಗಿಡಕ್ಕೂ ಕೂಡ ನಾನು ಹಾಕ್ತಾಯಿದ್ದೀನಿ. ನೋಡಿ, ಇದು ಕರಿಬೇವು ಮರ, ತುಂಬ ವರ್ಷದ್ದು ಮರ ಇದು. ಇದಕ್ಕೆ ನಾನು ಬೆಣ್ಣೆ ತೆಗೆದ ಮಜ್ಜಿಗೆ ಎಲ್ಲ ಹಾಕ್ತಾ ಇರ್ತೀನಿ. ಆಮೇಲೆ ಸಾರು ಏನಾದ್ರು ಉಳಿದಿದ್ರೆ ಅದು ಕೂಡ ನಾನು ಈ ಕರಿಬೇವು ಗಿಡಕ್ಕೆ ಹಾಕ್ತಿರ್ತೀನಿ. ಹಂಗಾಗಿ ಕರಿಬೇವು ತುಂಬ ಚೆನ್ನಾಗಿರುತ್ತೆ, ಒಂಥರ ಚೆನ್ನಾಗಿ ವಾಸನೆ ಬರ್ತಾ ಇರುತ್ತೆ. ಇನ್ನೊಂದು ಚಿಕ್ಕು ಗಿಡ ಇದೆ, ಇದಕ್ಕೂ ಕೂಡ ನಾನು ಸ್ವಲ್ಪ ಮಜ್ಜಿಗೆ ಹಾಕ್ತಾ ಇದ್ದೀನಿ. ಈ ಕರಿಬೇವು ತುಂಬ ವಾಸನೆ ಬರ್ತಾ ಇರುತ್ತೆ, ಒಂಥರ ಖುಷಿನೇ ಆಗುತ್ತೆ ಅದು. ಹಂಗೆ ಒಂದೊಂದ್ಸಲ ನಾನು ತಿಂತಾ ಇರ್ತೀನಿ. ಖಾಲಿ ಹೊಟ್ಟೆಯಲ್ಲಿ ಕರಿಬೇವು ಒಂದು 5-6 ದಳ, ಸ್ವಲ್ಪ ಜೀರಿಗೆ ತಿಂದ್ಬಿಟ್ಟು ಬಿಸಿನೀರು ಕುಡಿದ್ರೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು, ಗ್ಯಾಸ್ಟ್ರಿಕ್ ಆಗಲ್ಲ. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಎಲ್ಲರಿಗೂ ನಮಸ್ಕಾರ.